ಪಾರದರ್ಶಕವಾಗಿ ಇದೆ ಅಂತ ನಮ್ಮ ಅಭಿಪ್ರಾಯ, ಕೆಲವು ಜನರ ಅಭಿಪ್ರಾಯ ಇದೆ. ಪಾರದರ್ಶಕ ಅಂದ್ರೆ ಏನ ಅದರ ಮೀನಿಂಗು? ಈಗ ನಮ್ಮ ಕಮಿಷನರ್ ಆಗಲಿ, ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಇವರ ಸಮ್ಮುಖದಲ್ಲಿ ನಡೀತಾ ಇರೋದು ಅವರ ಪ್ರಾಪರ್ಟಿ ಅಂದ್ರೆ ನಮ್ಮ ಜನರ ಪ್ರಾಪರ್ಟಿ ಮೇಲೆ ಅವ್ರು ಹೋಗ್ತಾ ಇಲ್ಲ. ಸಪೋಸ್ ಒಂದು ಶಾಪು 10 ಟು 18 ಇರುತ್ತದೆ, ಅಷ್ಟು ಮಾತ್ರ ಅವರಿಗೆ ಬಿಟ್ಬಿಟ್ಟು ಮಿಕ್ಕಿದ ಇವರು ತಗೊಂತಾ ಇದ್ದಾರೆ. ಸ್ವಲ್ಪ ಅರ್ಥ ಮಾಡ್ಕೊಂಡು ನೀವು. ಅವರ ಪ್ರಾಪರ್ಟಿ ಮೇಲೆ ಏನಾದರೂ ಹೋದ್ರೆ ಅದು ತಪ್ಪು ಅಲ್ವಾ? ಅವರ ಪ್ರಾಪರ್ಟಿ ಮೇಲೆ ಹೋಗ್ತಾ ಇಲ್ಲ. ಇನ್ನೊಂದು, ಕೋಟಕೆರೆಯಿಂದ PCR complex ಅಂತ 8.5 ಕೋಟಿ ಡೆವಲಪ್ಮೆಂಟ್ಗೆ ಅಮೌಂಟ್ ರಿಲೀಸ್ ಆಗ್ತಾ ಇದೆ. ಆದ ಮೇಲೆ ಜನಗೆಲ್ಲ ಗೊತ್ತಾಗೋದು. ಸ್ವಲ್ಪ ನೀವು ಯೋಚನೆ ಮಾಡಿ ನೋಡಿ. ಬರೀ ಇಷ್ಟು ಮಾತ್ರ ಅಂದ್ರೆ ಅದು ಪರ್ಪಾಟ್ ನಾವು ಒಪ್ಕೊಂತೀವಿ. 8.5 ಕೋಟಿ ಡೆವಲಪ್ಮೆಂಟ್ಗೆ ರಿಲೀಸ್ ಆಗ್ತಾ ಇದೆ. ಫುಟ್ಪಾತು ಮತ್ತೆ ಸೆಂಟರ್ನಲ್ಲಿ ಇದು ಇದೆ ಅಲ್ವಾ, ಲೈಟಿಂಗ್ ಇದೆಲ್ಲ, ಇದಕ್ಕೆಲ್ಲ 8.5 ಕೋಟಿಗೆ ಎಷ್ಟು ಮಾಡ್ಬೋದಂತ ಸ್ವಲ್ಪ ನೀವೇ ಯೋಚನೆ ಮಾಡಿ, ನಿಮಗೆ ಅರ್ಥ ಆಗುತ್ತದೆ. ನಿಮ್ಗೆ ಅದು ಅರ್ಥ ಆಗಲಿಲ್ಲ ಅಂದ್ರೆ ಬಂದು ಇಲ್ಲಿ ಟೋಟಲ್ ಎಲ್ಲ ಡೀಟೇಲ್ಸ್ ಎಲ್ಲ ಬೈ ಪೇಪರ್ನಲ್ಲೇ ಇದೆ, ಅದು ಕಲೆಕ್ಟ್ ಮಾಡಿಕೊಂಡು ನೋಡಿ ನೀವು. ಈಗ ತೆಗಿತಾ ಇದ್ದಾರೆ ಅಂತಂದ್ರೆ ಇವರ ಮೇಲೆ ಆಪಾದನೆ ಮಾಡೋದು ಅದು ಸರಿ ಇಲ್ಲ, 100% ಅದು ಸರಿ ಇಲ್ಲ.